ದೇವಸ್ಥಾನ ಪೂಜಾರಿ ಕಮಲಪ್ಪ ಮಹಾದೇವಪ್ಪ ನಮ್ಮ ಹೆಸರು. ಇದು ಜೈನ ಬಸದಿ. ಸಾವಿರದ ಒಂಬೈನೂರ ಎಪ್ಪತ್ತರಿಂದ ಇಲ್ಲಿ ಅನ್ನದಾನ, ತೆಪ್ಪೋತ್ಸವ, ಊಟ ತಿಂಡಿ ಎಲ್ಲ ಜನಕ್ಕೆ ಭಕ್ತಾದಿಗಳಿಗೆ ಎಲ್ಲ ಕಷ್ಟ. ಅನೇಕ ತಮಿಳುನಾಡು, ಕರ್ನಾಟಕ, ಆಂಧ್ರ, ಕೇರಳ ಎಲ್ಲ ಇಂದ ಬರ್ತಾರೆ. ಅವರು ಭಕ್ತರಿಗೆ ಎಲ್ಲ ಪ್ರತಿಯೊಂದು ಮಾಡ್ಕೊಂಡು ಅವ್ರ ಆಶೀರ್ವಾದ ಮಾಡ್ಕೊಂಡು ಭಗವಂತ ಅನುಗ್ರಹದಿಂದ ಮಾಡ್ಕೊಳ್ತಾರೆ. ಇಲ್ಲಿ ಮೂರು ಜಾತಿ ಅವರು ಸೇರಿ ಇದನ್ನು ಅದಕ್ಕೆ ಅನುಗುಣವಾಗಿ ಎಲ್ಲ ಕಾರ್ಯಕ್ರಮ ಶುದ್ಧೀಕರಣ ಮಾಡ್ತಾವ್ರೆ. ಎಲ್ಲ ನಿಂತು ತೆಪ್ಪೋತ್ಸವ ಮಾಡ್ತಾರೆ. ಯಾರಲ್ಲೂ ಏನು ಅನುಮತಿ ಇಲ್ಲ, ಕೆಟ್ಟ ಹೆಸರಿಲ್ಲ, ಒಳ್ಳೆ ಇದರಿಂದ ಇದು ಮಾಡ್ತಾವ್ರೆ. ಆಗ ಹಿಂದೆ ಯಾಕೆ ಮಾ ಅದೇ ಮಟ್ಟಿಗೆ ಇವತ್ತು ಮಾಡ್ಕೊ ಬಂದವ್ರೆ. ಅನ್ನದಾನ ಯಾವಾಗಲೂ ಇಲ್ಲ ಇಲ್ಲ ದಾಸೋಹ ತೆರೆದ್ಬಿಟ್ಟಿಮಿ. ಯಾರು ಯಾರು ಬಂದು ಅನ್ನ, ಊಟ ತಿಂಡಿ, ಮಲ್ಗೊಳಕ್ಕೆ ರೂಮ್ಗಳು, ಅವ್ರ ಊಟ ತಿಂಡಿ ಪ್ರತಿಯೊಂದು ಕೂಡ ಸೌಕರ್ಯ ಕೊಡ್ತೀವಿ. ಅವರು ಸ್ನಾನ ಮಾಡೋಕ್ಕೆ, ನೀರು ಕುಡಿಯೋಕ್ಕೆ ಇದು ಪ್ರತಿಯೊಂದು ಮಾಡ್ತಾಯಿವಿ. ಈಗ ಅಷ್ಟಂತೆ ಅವರು ಎಲ್ಲ ಭಕ್ತಾದಿಗಳು ದಾನನೂ ಮಾಡ್ತಾ ಮಾಡೋರೆ, ಎಲ್ಲ ಪ್ರತಿಯೊಂದು ಮಾಡಿ ದೇವಸ್ಥಾನ ಬೆಳೆಸ್ತಾವ್ರೆ ಅವರು. ಇವಾಗ M L A K R Krishnamurthy ಕುಂಬಳಗೌಡ ಎಲ್ಲ ಬಂದಿದ್ರು, ಪೂಜೆ ತರಿಸ್ಕೊಂಡ್ರು. ದೇವಸ್ಥಾನದಲ್ಲಿ ಅಲ್ಲಿ ಬಂದ ಭಕ್ತಾದಿ ಕೊಟ್ಟು ದುಡ್ಡನ್ನು ಇನ್ನು ಏನೇನು ಮಾಡಬೇಕು, ಜನಗಳಿಗೆ ರೂಮ್ಗಳು, ಬಾತ್ರೂಮ್ಗಳು, ನಿತ್ಯ ದಾಸೋಹ ಊಟ ಮತ್ತು ಅವ್ರ ಸೌಕರ್ಯ ಪ್ರತಿಯೊಂದು ಮಾಡ್ತೀವಿ. ನಮಗೆ ಇಲ್ಲಿ ಧರ್ಮಛತ್ರ ನಡೀತಾದ ನಮ್ಗೆ ಬೇಕು ಅಂತ ಕೇಳ್ದೋ, ಇವಾಗ ಎಸ್ಟಿಮೇಟ್ ಮಾಡ್ದಮ್ಮ ಕೊಡಿ, ನಾನು ಮೇಲ್ಕೆ ಮಾಡಿಸ್ಕೊಡ್ತೀನಿ. ಅವ್ರು ಹಾಂ ಮಾಡ್ತಾರೆ. ಅನುಕ್ಷೇತ್ರ ಎಮ್ ಎಲ್ ಎ ಅವನು ಬರ್ತಾನೆ, ಮಂಜುನಾಥ ಅವನು ಬರ್ತಾವನ, ಅವನು ಕೂಡ ಮೇಲ್ಕೈ ಏನು ಮಾಡ್ಬೇಕು ನಾನು ಮಾಡ್ಕೊಡ್ತೀನಿ ಅಂತ ಹೇಳೋದು.
ಮಂಜುನಾಥ್ ಅವ್ರೇನು ಹೇಳಿದ್ರು?